ಪ್ರತಿಯೊಂದಕ್ಕೂ ಕಾಂಗ್ರೆಸ್ ಅವರು ಅವ್ರ ಮನೆನಾಗ ಮಗು ಹುಟ್ಟಿದ್ರೇನು ಕಾಂಗ್ರೆಸ್, ಅವ್ರ ಮನೆನಾಗ ಮಗು ಸತ್ತೋದ್ರೇನು, ಹಸು ಹುಟ್ಟಿದ್ರೇನು ನಾವೇ, ಎಲ್ಲದಕ್ಕೂ ಪ್ರತಿಯೊಂದ್ರ ಮೇಲೇನು ನಂಬಿಕೆ ನಮ್ಮ ಮೇಲೇನೆ ಆಗ್ತಾ ಇದ್ರೆ ಅವ್ರು ಮಾಡಿರೋ ಒಳ್ಳೆ ಕೆಲ್ಸಗಳಿಗೆ ಏನಾದ್ರು ನಮ್ದೇನಾದ್ರು ಹೆಸರು ಹೇಳ್ತಾರ? ಕೆಟ್ಟ ಕೆಲ್ಸ ಮಾಡ್ತಾರೆ, ಸಿಕ್ಕಾಕಂತಾರೆ, ಸಿಕ್ಕಾಕೊಂಡು ಒದ್ದಾಡ್ತಾರೆ. ಅವ್ರು ತಪ್ಪು ಮಾಡಿಲ್ಲ ಅನ್ನೋದಾದ್ರೆ ಇಡಿ ರೈಡ್ ಮಾಡಿದಾಗ ಸೂಕ್ತವಾದಂಥ ದಾಖಲಾತಿಗಳನ್ನ ಕೊಟ್ಟು ಅವ್ರು ನಿರಪರಾಧಿ ಅಂತ ಹೇಳಿ ಸಾಬೀತುಪಡಿಸ್ಕೊಳ್ಳಿ. ಈಗ ಪರಮೇಶ್ವರ್ ಅವ್ರ ಬಗ್ಗೆ ನಾವೇನಾದ್ರೂ ಹೇಳಿದ್ರ? ನಾವೇನಾದ್ರೂ ಆರೋಪ ಮಾಡಿದ್ರ? ಆ ಅಮ್ಮ ಏನು ಕಳಸಾಗಾಣಿಕೆ ಮಾಡ್ತಾ ಇದ್ರು, ಇಲಾಖೆ ಯಾರ್ದು, ಅಲ್ಲಿ ಇಂಪ್ಲುಯೆನ್ಸ್ ಮಾಡಿದ್ರು ಅನ್ನೋ ಲೆಕ್ಕಾಚಾರದಲ್ಲಿ ಅಕೌಂಟಿಂದ ದುಡ್ಡು ಹೋಗಿದೆ ಅಂತ ಹೇಳ್ಬಿಟ್ಟು ಹೇಳಿ, ಶಿಕ್ಷಣ ಇಲಾಖೆಯಿಂದ ಅಂತ ಹೇಳ್ಬಿಟ್ಟು ಹೇಳಿ ನಾವು ಮಾಧ್ಯಮಗಳಲ್ಲಿ ನೋಡಿದ್ವಿ. ಅದಕ್ಕೋಸ್ಕರ ತನಿಖೆ ನಡೀತಾ ಇದೆ. ಅದಕ್ಕೋಸ್ಕರ ಡಾಕ್ಯುಮೆಂಟ್ಸ್ಗಳು ಇನ್ನೊಂದು ಮತ್ತೊಂದು ಎಲ್ಲ ತಗೊಂಡು ಎನ್ಕ್ವೈರಿ ಮಾಡ್ತಾರೆ. ಅವ್ರ ಕೆಲಸ ಏನಾದ್ರು ಅದು ಮಾಡ್ತಾರೆ. ಅದು ಬಿಟ್ಟು ನಾವು ದ್ವೇಷದ ರಾಜಕಾರಣ ಏನು ನಾವು ಮಾಡೋಕ್ಕೆ ಏನು ಅವಶ್ಯಕತೆ ಇಲ್ಲ. ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಮುಕ್ತ ಕರ್ನಾಟಕ ಆಗಂಥದ್ದು ಶತಸಿದ್ಧ. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಸಚಿವರು ಒಂದಲ್ಲ ಒಂದು ತಪ್ಪುಗಳು ಮಾಡ್ಕೊಂಡು ಸಿಕ್ಕಾಕೊಂಡು ಒದ್ದಾಡ್ಕೊಂಡು ಮುಂದಿನ ದಿನಗಳಲ್ಲಿ ಅವ್ರ ರಾಜಕೀಯದ ಭವಿಷ್ಯಗಳನ್ನು ಕಳ್ಕೊಂತಾರೆ ಅಂತ ಹೇಳ್ಬಿಟ್ಟು ಹೇಳಿ ಈಗಾಗಲೇ ಸುಮಾರು ಸಂತೋಷ್ ಲಾಡ್ ಇರ್ಬೋದು, ಕಾರ್ಮಿಕರು ಕೊಡೋ ಕಿಟ್ಟಲ್ಲಿ, ವಾಲ್ಮೀಕಿ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಜೈಲ್ ಕೋರ್ಟ್ ಬಂದರು, ಆಮೇಲೆ ಸಿದ್ದರಾಮಯ್ಯನವರು 12 ಸೈಟ್ ಮಾಡ್ಕೊಂಡ್ರು, ಅವ್ರ ಮೇಲೇನೂ FIR ಆಯಿತು. ಅದಾದಮೇಲೆ ನಮ್ಮ ಜಾರ್ಜರು ಸ್ಮಾರ್ಟ್ ಇದಾಗ್ತೀರಿ, ಮೀಟ್ರ್ ಹಾಕ್ತೀರಿ ಅಂತ ಹೇಳ್ಬಿಟ್ಟು ಹೇಳಿ ಅದನ್ನ ರೇಟ್ಗಳು ಇದು ಮಾಡಿರ್ತಕ್ಕಂಥದ್ದು. ಕಾರ್ಮಿಕರ ಕಿಟ್ಗಳಿಗೆ 600 ರೂಪಾಯಿ ಇದ್ದಿದ್ದನ್ನ 1800 ರೂಪಾಯಿ ಫಿಕ್ಸ್ ಮಾಡಿರ್ತಕ್ಕಂಥದ್ದು, ಅದರಲ್ಲಿ ಕಿಕ್ ಬ್ಯಾಕ್ ತಗೊಂಡಿರ್ತಕ್ಕಂಥದ್ದು. ಇದನ್ನೆಲ್ಲ ನೋಡ್ತಾ ಇದ್ದಾಗ ದಿನಕ್ಕೊಂದೊಂದು ಹಗರಣ ಕಾಂಗ್ರೆಸ್ ಅವ್ರದ್ದಿದೆ. ಅದಕ್ಕೋಸ್ಕರ ನಮ್ದು ಯಾವುದೇ ರೀತಿಯಾದಂಥ ಅದರಲ್ಲಿ ಹಸ್ತಕ್ಷೇಪ ಇಲ್ಲ. ಇಡೀ ಸ್ವತಂತ್ರ ಸಂಸ್ಥೆ ಅದು. ಯಾರೇ ನಾನೇ ತಪ್ಪು ಮಾಡಿದ್ರೂ ಯಾರೇ ತಪ್ಪು ಮಾಡಿದ್ರು ಅವ್ರಿಗೆ ತನಿಖೆ ಮಾಡೋದಕ್ಕೆ, ಎನ್ಕ್ವೈರಿ ಮಾಡೋದಕ್ಕೆ ಅವ್ರಿಗೆ ಸಂವಿಧಾನದಲ್ಲಿ ಅವಕಾಶ ಇದೆ. ಅವ್ರ ಕೆಲಸ ಅವ್ರು ಮಾಡ್ತಾಯಿದ್ದಾರೆ.